ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 36ನೇ ಶ್ಲೋಕ. ಆತ ತಾಯಿಯಾಗಿದ್ದರೂ ದುರ್ಯೋಧನಧಾರಿ ಸ್ವಜನರನ್ನು ಕೊಲ್ಲುವುದರಲ್ಲಿ ಪಾಪ ತಟ್ಟುವ ಹಾಗೂ ಸುಖ ಸಮಾಧಾನ ಸಿಗಲಾರದು ಎಂದು ಹೇಳುವುದು. ಶ್ಲೋಕ 36. ನಿಹತ್ಯ ಧಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿಃ ಸ್ವಾಜ್ಜನಾರ್ದನ ಪಾಪಮೇವಾತ್ರ ಯೇದಸ್ಮಾನ್ ಹತ್ಯೈತಾನಾತತಾಯಿನಃ. ಜನಾರ್ದನ, ಹೇ ಜನಾರ್ದನ, ಧಾರ್ತರಾಷ್ಟ್ರಾನ್ ಧೃತರಾಷ್ಟ್ರರ ಪುತ್ರರನ್ನು ನಿಹತ್ಯ ಕೊಂದು, ನಹ ನಮಗೆ, ಕಾ ಪ್ರೀತಿ ಯಾವ ಪ್ರಸನ್ನತೆ, ಸ್ಯಾತ್ ಉಂಟಾಗುವುದು, ಏತಾನ್ ಈ, ಆತತಾಯಿನಃ ಆತ ತಾಯಿಗಳನ್ನು, ಹತ್ವಾ ಕೊಲ್ಲುವುದರಿಂದ ಆದರೂ, ಅಸ್ಮಾನ್ ನಮಗೆ, ಪಾಪಂ ಏವ ಪಾಪವೇ, ಆಶ್ರಯೇತ್ ತಟ್ಟುವುದು. ಹೇ ಜನಾರ್ದನ, ಧೃತರಾಷ್ಟ್ರನ ಪುತ್ರರನ್ನು ಕೊಂದು ನಮಗೆ ಯಾವ ಸಂತೋಷ ಉಂಟಾಗುವುದು? ಈ ಆತತಾಯಿಗಳನ್ನು ಕೊಲ್ಲುವುದರಿಂದ ನಮಗೆ ಪಾಪವೇ ತಟ್ಟುವುದು. ಶ್ಲೋಕ 37. ತಸ್ಮಾನ್ನಾರ್ಹಾ ವಯಂ ಹಂತುಂ ಧಾರ್ತರಾಷ್ಟ್ರಾನ್ ಸ್ವಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ. ತಸ್ಮಾತ್ ಆದ್ದರಿಂದ, ಮಾಧವ ಹೇ ಮಾಧವನೇ, ಸ್ವಬಾಂಧವಾನ್ ನಮ್ಮ ಬಾಂಧವರೇ ಆದ, ಧಾರ್ತರಾಷ್ಟ್ರಾನ್ ಧೃತರಾಷ್ಟ್ರನ ಮಕ್ಕಳನ್ನು, ಹಂತುಂ ಕೊಲ್ಲುವುದಕ್ಕೆ, ವಯಂ ನಾವು, ನ ಅರ್ಹಾಹ ಯೋಗ್ಯರಲ್ಲ, ಹಿ ಏಕೆಂದರೆ, ಸ್ವಜನಂ ನಮ್ಮದೇ ಆದ ಕುಟುಂಬವನ್ನು, ಹತ್ವಾ ಕೊಂದು ನಾವು, ಕಥಂ ಹೇಗೆ, ಸುಖಿನಃ ಸುಖಿಗಳಾಗಿ, ಸ್ಯಾಮ ಆಗುವೆವು. ಆದ್ದರಿಂದಲೇ ಹೇ ಮಾಧವ, ನಮ್ಮ ಬಾಂಧವರನ್ನು ಧೃತರಾಷ್ಟ್ರನ ಮಕ್ಕಳನ್ನು ಕೊಲ್ಲುವುದು ನಮಗೆ ಯೋಗ್ಯವಲ್ಲ. ಏಕೆಂದರೆ ನಮ್ಮದೇ ಕುಟುಂಬದವರನ್ನು ಕೊಂದು ನಾವು ಹೇಗೆ ಸುಖಿಗಳಾಗುವೆವು? ಶ್ಲೋಕ 34. ಕುಲದ ನಾಶ ಮತ್ತು ಪಿತೃದ್ರೋಹ ಇವುಗಳಿಂದ ಆಗುವ ಪಾಪದಿಂದ ಬದುಕುಳಿಯಲು ಯುದ್ಧ ಮಾಡದಿರುವುದೇ ಯೋಗ್ಯವೆಂದು ಹೇಳುವುದು.
ಯದ್ಯಪ್ಯೇತೇ ನ ಪಶ್ಯಂತಿ ಲೋಭೋಪಹತಚೇತಸಃ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇನ ಪಾತಕಂ. ಶ್ಲೋಕ 38. ಯದ್ಯಪಿ ಒಂದು ವೇಳೆ, ಲೋಭೋಪಹತ ಚೇತಸಃ ಲೋಭದಿಂದ ಭ್ರಷ್ಟ ಚಿತ್ತರಾದ, ಏತೆ ಈ ಜನರು, ಕುಲಕ್ಷಯ ಕುಲದ ಕ್ಷಯದಿಂದ, ಕೃತಂ ಉತ್ಪನ್ನವಾಗುವ, ದೋಷಂ ದೋಷವನ್ನು, ಚ ಮತ್ತು, ಪಿತೃದ್ರೋಹೇ ಮಿತ್ರದ್ರೋಹೇ ಮಿತ್ರರಿಗೆ ದ್ರೋಹ ಮಾಡುವುದರಲ್ಲಿ, ಪಾತಕಂ ಪಾಪವನ್ನು, ನ ಪಶ್ಯಂತಿ ನೋಡುವುದಿಲ್ಲ. ಆದರೂ. ಶ್ಲೋಕ 39. ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ನಿವರ್ತಿತುಂ ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ. ಜನಾರ್ದನ, ಹೇ ಜನಾರ್ದನನೇ, ಕುಲಕ್ಷಯಕೃತಂ ಕುಲನಾಶದಿಂದ ಉತ್ಪನ್ನವಾದ, ದೋಷಂ ದೋಷವನ್ನು, ಪ್ರಪಶ್ಯದ್ಧಿ ತಿಳಿದಿರುವ, ಅಸ್ಮಾಭಿಹಿ ನಮ್ಮಗಳಿಗೆ, ಅಸ್ಮಾತ್ ಈ, ಪಾಪಾತ್ ಪಾಪದಿಂದ, ನಿವರ್ತಿತುಂ ಹಿಂಜರಿಯಲು, ಕಥಂ ಏಕೆ, ನ ಜ್ಞೇಯಂ ವಿಚಾರ ಮಾಡಬಾರದು. ಲೋಭದಿಂದ ಭ್ರಷ್ಟಚಿತ್ತರಾದ ಈ ಜನರು ಕುಲಕ್ಷಯದಿಂದ ಉತ್ಪನ್ನವಾಗುವ ದೋಷವನ್ನು ಮತ್ತು ಮಿತ್ರದ್ರೋಹದ ಪಾಪವನ್ನು ನೋಡುವುದಿಲ್ಲವಾದರೂ, ಹೇ ಜನಾರ್ದನನೇ, ಕುಲದ ನಾಶದಿಂದ ಉತ್ಪನ್ನವಾಗುವ ದೋಷವನ್ನು ತಿಳಿದಿರುವ ನಾವುಗಳು ಈ ಪಾಪದಿಂದ ಹಿಂಜರಿಯಲು ಏಕೆ ವಿಚಾರ ಮಾಡಬಾರದು? ಕುಲದ ನಾಶದಿಂದ ಉಂಟಾಗುವ ದೋಷಗಳನ್ನು ವಿಸ್ತಾರವಾದ ವರ್ಣನೆ. ಶ್ಲೋಕ 40. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾಃ ಸನಾತನಾಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನ ಮಧರ್ಮೋಭಿಭವತ್ಯುತ. ಕುಲಕ್ಷಯೇ ಕುಲದ ನಾಶದಿಂದ, ಸನಾತನಾಹ ಸನಾತನವಾದ, ಕುಲಧರ್ಮಾಹ ಕುಲಧರ್ಮಗಳು, ಪ್ರಣಶ್ಯಂತಿ ನಷ್ಟವಾಗುತ್ತವೆ. ಧರ್ಮೇ ಧರ್ಮವು, ನಾಶ, ಕೃತ್ಸ್ನಂ ಸಂಪೂರ್ಣ, ಕುಲಂ ಕುಲದಲ್ಲಿ, ಅಧರ್ಮ ಪಾಪವು, ಉತ ಸಹ, ಅಭಿಭವತಿ ಬಹಳವಾಗಿ ಆವರಿಸಿಕೊಳ್ಳುತ್ತದೆ. ಕುಲದ ನಾಶದಿಂದ ಸನಾತನವಾದ ಕುಲಧರ್ಮಗಳು ನಾಶವಾಗುತ್ತವೆ. ಧರ್ಮವು ನಾಶವಾದ ನಂತರ ಆ ಕುಲದಲ್ಲಿ ಪಾಪವು ಕೂಡ ಬಹಳವಾಗಿ ಬರುತ್ತದೆ. ಅಧರ್ಮಾಭಿಭವತ್ ಕೃಷ್ಣ ಪ್ರದಶ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ. ಕೃಷ್ಣ, ಹೇ ಕೃಷ್ಣ, ಅಧರ್ಮಾಭಿ ಪಾಪವು ಅಧಿಕವಾಗಿ ಭವಾತ್ ಬೆಳೆಯುವುದರಿಂದ ಕುಲಸ್ತ್ರೀಯ ಕುಲದ ಸ್ತ್ರೀಯರು ಪ್ರದುಷ್ಯಂತಿ ಅತ್ಯಂತ ದೂಷಿತರಾಗಿ ಬಿಡುತ್ತಾರೆ. ಹಾಗೂ ವಾರ್ಷ್ಣೇಯ ಹೇ ವಾರ್ಷ್ಣೇಯನೇ, ಸ್ತ್ರೀಷು ಸ್ತ್ರೀಯರು ದುಷ್ಟಾಸು ದೂಷಿತರಾದ ಬಳಿಕ ವರ್ಣಸಂಕರ ವರ್ಣಸಾಂಕರ್ಯವು ಜಾಯತೆ ಉತ್ಪನ್ನವಾಗುತ್ತದೆ. ಹೇ ಕೃಷ್ಣ, ಪಾಪವು ಹೆಚ್ಚು ಬೆಳೆಯುವುದರಿಂದ ಕುಲದ ಸ್ತ್ರೀಯರು ಅತ್ಯಂತ ದೂಷಿತರಾಗಿ ಬಿಡುತ್ತಾರೆ. ಹಾಗೂ ಹೇ ಸ್ತ್ರೀಯರು ದೂಷಿತ ಬಳಿಕ ವರ್ಣಸಾಂಕರ್ಯ ಉಂಟಾಗುತ್ತದೆ. ಶ್ಲೋಕ 42. ಸಂಕರೋ ನಾರೈವ ಕುಲಘ್ನಾನಂ ಕುಲಸ್ಯ ಚ ಪಶಂತಿ ಪಿತರೋ ಹೇಷ್ಯಾಂ ಲುಪ್ತಪಿಂಡೋದಕಕ್ರಿಯಾಃ. ಮತ್ತು ಆ ಸಂಕರಃ ವರ್ಣಸಾಂಕರ್ಯವು ಕುಲಘ್ನಾನಾಂ ಕುಲಘಾತಕರನ್ನು ಚ ಮತ್ತು ಕುಲಸ್ಯ ಕುಲವನ್ನು ನರಕಾಯ ಏವ ನರಕಕ್ಕೆ ಕೊಂಡೊಯ್ಯಲೆಂದೇ ಆಗುತ್ತದೆ. ಲುಪ್ತ ಲುಪ್ತವಾದ ಪಿಂಡೋದಕ ಪಿಂಡದರ್ಪ ತರ್ಪಣಾದಿ ಕ್ರಿಯಾಹಗಳಿಂದ ಅರ್ಥಾತ್ ಶ್ರಾದ್ದ ಮತ್ತು ತರ್ಪಣಗಳಿಂದ ವಂಚಿತರಾದ ಯೇಷಾಂ ಇವರ ಪಿತರಃ ಪಿತೃಗಳು ಹಿ ಕೂಡ ಪತಂತಿ ಅಧೋಗತಿಯನ್ನು ಪಡೆಯುತ್ತಾರೆ. ವರ್ಣಸಾಂಕರ್ಯವು ಕುಲಘಾತುಕರನ್ನು ಮತ್ತು ಕುಲವನ್ನು ನರಕಕ್ಕೆ ಕೊಂಡೊಯ್ಯುತ್ತದೆ. ಶ್ರಾದ್ದ ಮತ್ತು ಪಿತೃತರ್ಪಣಾದಿಗಳಿಂದ ವಂಚಿತರಾದ ಇವರ ಪಿತೃಗಳು ಕೂಡ ಅಧೋಗತಿಯನ್ನು ಪಡೆಯುತ್ತಾರೆ. ಜಯ ಶ್ರೀಕೃಷ್ಣ. ಶ್ರೀಕೃಷ್ಣಾರ್ಪಣಮಸ್ತು.